ವೀಕ್ಷಕರೇ ನಮಸ್ಕಾರ. ಮುಘಲರು ಸುಲ್ತಾನರು ಭಾರತದಲ್ಲಿ ಹಾಳು ಮಾಡಿದ ದೇವಾಲಯಗಳ ಪಟ್ಟಿ ಮಾಡ್ತಾ ಹೋದರೆ ಬಹುಶಃ 100 ಪೇಜು ಸಾಕಾಗ್ಲಿಕ್ಕಿಲ್ಲ. ಇದೇ ಪಟ್ಟಿಯಲ್ಲಿ ಬರುವ ಒಂದು ದೇವಾಲಯ ikkeri Aghoreshwara. ಹೌದು ವೀಕ್ಷಕರೇ, keladi ಅರಸರ ಆಳ್ವಿಕೆಯಲ್ಲಿ ಕಟ್ಟಲ್ಪಟ್ಟ ಒಂದು ಸುಂದರ ದೇವಾಲಯ ಶಿವಮೊಗ್ಗ ಜಿಲ್ಲೆಯ sagara ತಾಲೂಕಿನ ಇಕ್ಕೇರಿಯಲ್ಲಿದೆ. ವೀಕ್ಷಕರೇ, ಈ ದೇವಾಲಯದ ಭವ್ಯತೆಯನ್ನು ತೋರಿಸುವ ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ದಯವಿಟ್ಟು ಒಂದು ಲೈಕ್ ಮಾಡಿ, ಜೊತೆಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ದೇವಾಲಯ keladi ಅರಸರ ಸಮಯದಲ್ಲಿ ಅಂದರೆ ಸುಮಾರು 16-17ನೇ ಶತಮಾನದಲ್ಲಿ ನಿರ್ಮಾಣಗೊಂಡಿತು. ಇದನ್ನು ಹೊಂಬುಚದ ವೆಂಕಟಯ್ಯ ಎನ್ನುವ ಶಿಲ್ಪಿ ಕಟ್ಟಿದ ಎಂದು ಅಲ್ಲಿರುವ ಶಾಸನ ಹೇಳುತ್ತೆ. ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದ keladi ಅರಸರು ಸಾಮ್ರಾಜ್ಯದ ಪತನದ ನಂತರ ಸ್ವತಂತ್ರರಾಗಿ ಇಕ್ಕೇರಿಯನ್ನೇ ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡ್ರು. ಇಲ್ಲಿನ ಇನ್ನೊಂದು ಪ್ರಮುಖ ಆಕರ್ಷಣೆ ಅಂದರೆ ದೇವಾಲಯದ ಮಹಾದ್ವಾರದ ಎದುರಿಗೆ ಇರುವ ಬೃಹತ್ ನಂದಿ. ಅತ್ಯಾಕರ್ಷಕವಾಗಿ ಕೆತ್ತಲ್ಪಟ್ಟ ಈ ಮೂರ್ತಿ ಬೃಹದಾಕಾರದಲ್ಲಿದ್ದು ಪ್ರತ್ಯೇಕ ಮಂಟಪದಲ್ಲಿದ್ದುದು ವಿಶೇಷ. ಈ ನಂದಿಯ ಕಾಲಡಿಯಲ್ಲಿ ಇರುವ ಕಿರಿದಾದ ಜಾಗದಲ್ಲಿ ಸಣ್ಣ ಮಕ್ಕಳು ನುಸುಳಿದರೆ ಶುಭವಾಗುತ್ತದೆ ಎಂಬ ನಂಬಿಕೆಯೂ ಇದೆ. ಈ ದೇವಾಲಯ ಮುಖಮಂಟಪ, ಅರ್ಧ ಮಂಟಪ, ಗರ್ಭಗುಡಿಯನ್ನು ಹೊಂದಿದ್ದು ಮುಖಮಂಟಪದ ಕಂಬಗಳು ಅತ್ಯಂತ ಸುಂದರ ಕೆತ್ತನೆಯುಳ್ಳದ್ದಾಗಿದೆ. ಗರ್ಭಗುಡಿಯಲ್ಲಿ ಈಗಿರುವುದು ಈಶ್ವರಲಿಂಗವಾದರೂ ಇದನ್ನು ಕಟ್ಟಿದಾಗ ಈ ಲಿಂಗದ ಹಿಂದೆ 32 ಕೈಗಳ ಈಶ್ವರನ ವಿಗ್ರಹ ಇತ್ತೆಂದು ಹೇಳ್ತಾರೆ. ಬಿಜಾಪುರದ ಸುಲ್ತಾನರ ದಾಳಿಯಲ್ಲಿ ನಾಶಗೊಂಡ ಈ ವಿಗ್ರಹದ ಪಾದಗಳು ಮಾತ್ರ ಇದೀಗ ಆವರಣದಲ್ಲಿದೆ. ಇದರ ಜೊತೆಗೆ ಇನ್ನೂ ಕೆಲವು ವಿಗ್ರಹಗಳಿದ್ದುವು, ಅವೆಲ್ಲವನ್ನೂ ದಾಳಿಯ ಸಮಯದಲ್ಲಿ ನಾಶ ಮಾಡಿದರು ಎಂದು ಇತಿಹಾಸಕಾರರು ಹೇಳುತ್ತಾರೆ. ಅರ್ಧ ಮಂಟಪದ ದ್ವಾರದ ಎರಡೂ ಬದಿಗೆ ಗಣಪತಿ, ಷಣ್ಮುಖ, ಪಾರ್ವತಿ ಹಾಗೂ ಕಾಲಭೈರವ ಮೂರ್ತಿಗಳಿವೆ. ಕದಂಬ ಶೈಲಿಯನ್ನು ಹೋಲುವ ಈ ದೇವಾಲಯದ ಮುಖಮಂಟಪದ ಛಾವಣಿ ಹಾಗೂ ಕಂಬಗಳ ಕೆತ್ತನೆ ಅತ್ಯಾಕರ್ಷಕವಾಗಿದೆ.
ಈ ದೇವಾಲಯದ ಎಡಗಡೆಗೆ ಇದೇ ಶೈಲಿಯಲ್ಲಿ ಆದರೆ ಚಿಕ್ಕದಾದ ಗುಡಿಯಲ್ಲಿದೆ ಅಖಿಲಾಂಡೇಶ್ವರಿ ದೇವಿ. ದೇವಾಲಯದ ಆವರಣದಲ್ಲಿ ಧ್ವಂಸಗೊಳಿಸಲಾದ 32 ಕೈಗಳ ಈಶ್ವರನ ಮೂರ್ತಿಯ ಪಾದದ ಭಾಗವನ್ನು ಈಗಲೂ ನೋಡಬಹುದು. ಜೊತೆಗೆ ಇನ್ನೂ ಹಲವಾರು ಶಿಲ್ಪಗಳ ಭಗ್ನಾವಶೇಷಗಳನ್ನು ನೋಡಬಹುದು. ವೀಕ್ಷಕರೇ, ಇಲ್ಲಿಯ ಒಂದು ವಿಶಿಷ್ಟ ಕೆತ್ತನೆ ಅಂದರೆ ಎರಡು ಹಲ್ಲಿಗಳದ್ದು. ಈ ಎರಡು ಹಲ್ಲಿಗಳ ಮಧ್ಯೆ ಒಂದು ಗೆರೆಯನ್ನು ಕೆತ್ತಿದ್ದಾರೆ. ಈ ಎರಡು ಹಲ್ಲಿಗಳು ಎಂದು ಸೇರುತ್ತವೆಯೋ ಅಂದೇ ಪ್ರಳಯ ಆಗುತ್ತದೆ ಎಂಬುದು ಒಂದು ಇಲ್ಲಿಯ ಸ್ಥಳೀಯರ ನಂಬಿಕೆ. ಆದರೆ ಇವು ಸೇರದಂತೆ ನೋಡಿಕೊಳ್ಳುವುದು ಅದರ ಹಿಂದಿದ್ದ ಚೇಳಿನ ಕೆಲಸ. ಇದು ವಿಚಿತ್ರ ಅಂದರೂ ಏನೋ ವಿಶೇಷ ಇದೆ ಅನ್ನುವುದಂತೂ ನಿಶ್ಚಿತ. ಪುರಾತತ್ವ ಇಲಾಖೆಯ ಆಡಳಿತಕ್ಕೆ ಒಳಪಟ್ಟ ಈ ದೇವಾಲಯ ಪ್ರತಿನಿತ್ಯ ಹಲವಾರು ಪ್ರವಾಸಿಗರನ್ನು ಆಕರ್ಷಿಸ್ತಾ ಇದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ದಯವಿಟ್ಟು ಒಂದು ಲೈಕ್ ಬರಲಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.